ಬಿಡೆನೋ ನಿನ್ನಂಗ್ರಿ ಶ್ರೀನಿವಾಸ, ಬಿಡೆನೋ ನಿನ್ನಂಗ್ರಿ ಶ್ರೀನಿವಾಸ, ಎನ್ನ ದುಡಿಸಿಕೊಳ್ಳಲು ಶ್ರೀನಿವಾಸ, ಎನ್ನ ದುಡಿಸಿಕೊಳ್ಳಲು ಶ್ರೀನಿವಾಸ, ನಿನ್ನ ನುಡಿಯೇ ಜಿತೆಲ್ಲೋ ಶ್ರೀನಿವಾಸ, ನಿನ್ನ ನುಡಿಯೇ ಜಿತೆಲ್ಲೋ ಶ್ರೀನಿವಾಸ, ಎನ್ನ ನಡೆ ತಪ್ಪು ಕಾಯೋ ಶ್ರೀನಿವಾಸ, ಎನ್ನ ನಡೆ ತಪ್ಪು ಕಾಯೋ ಶ್ರೀನಿವಾಸ, ಬಿಡೆನೋ ನಿನ್ನಂಗ್ರಿ ಶ್ರೀನಿವಾಸ, ಎನ್ನ ದುಡಿಸಿಕೊಳ್ಳಲು ಶ್ರೀನಿವಾಸ, ಎನ್ನ ದುಡಿಸಿಕೊಳ್ಳಲು ಶ್ರೀನಿವಾಸ, ಎನ್ನ ದುಡಿಸಿಕೊಳ್ಳಲು ಶ್ರೀನಿವಾಸ. ಏನಿವತ್ತು ಶ್ರೀನಿವಾಸ ದೇವ್ರ ಸ್ಮರಣೆ ಮಾಡ್ತಾ ಇದ್ದಾರೆ ಅಂತ ನಿಮ್ಗೆಲ್ಲ ಗೊತ್ತಾಗೋಗಿದೆ. ಹೌದು, ಇವತ್ತಿಂದ ವೈಶಾಖ ಮಾಸ ಪ್ರಾರಂಭ ಆಗಿದೆ. ವೈಶಾಖ ಮಾಸದಲ್ಲಿ ಏನೇನ್ ವಿಶೇಷತೆ ಅನ್ನೋದು ಕೂಡ ನಿಮಗೆ ಗೊತ್ತಿದೆ. ಶ್ರೀನಿವಾಸ ದೇವ್ರ ಮದುವೆ ಆಗಿದ್ದ ದಿವಸ, ಇನ್ನೇನು ಅಕ್ಷಯ ತದಿಗೆ ಬರ್ತಾ ಇದೆ. ಅಕ್ಷಯ ತದಿಗೆ ದಿವಸ ಏನೇನ್ ವಿಶೇಷವಾಗಿ ಬರುತ್ತೆ ಅನ್ನೋದನ್ನ ಇವಾಗ ನಾನು ತಗೊಂಡ್ ಬಂದಿದ್ದೀನಿ. ಇವತ್ತಿನ ವಿಚಾರ ಏನು ಅಂದ್ರೆ, ಅಕ್ಷಯ ತದಿಗೆ ಏನ್ ಅವತ್ತಿನ ದಿವಸ ಏನ್ ವಿಶೇಷವಾದ ದಿನ ಇದೆ, ಏನ್ ಪೂಜೆ ಮಾಡ್ಬೇಕು, ಏನು ಅಕ್ಷಯ ತದಿಗೆ ಅಂದ್ರೆ ಏನು ಅನ್ನೋದ್ರ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋಣ ಬರ್ತೀರಾ? ಇವಾಗ ವೈಶಾಖ ಮಾಸದಲ್ಲಿ
A little help.
ಏನೇನ್ ದಾನ ಕೊಡ್ಬೇಕು ಅನ್ನೋದ್ರ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋಣ ಬನ್ನಿ. ಬೆವರಿಳಿಸುವ ಬೇಗೆಯ ವೈಶಾಖ ಮಾಸದಲ್ಲಿ ತಂಪೆರೆಯುವ ಪ್ರತಿಯೊಂದು ಸಹ ದಾನಕ್ಕೆ ಅರ್ಹವಾಗಿವೆ. ಅಲ್ಲಿರುವ ನಾರಾಯಣನ ಸನ್ನಿಧಾನದಿಂದಲೇ ಅವು ಸಮಾಧಾನ, ಸಂತೋಷ ತರುವ ಸಾಮಗ್ರಿಗಳೆನಿಸಿವೆ. ನೀರಿನಲ್ಲಿ ಪವಡಿಸಿದ ನಾರಾಯಣನ ವೈಭವದಿಂದಾಗಿಯೇ ತಣ್ಣೀರು ಮಹೋನ್ನತ ಸಾಧನ ಎನಿಸಿದೆ. ತಣ್ಣೀರು, ಪಾನಕ, ಮಜ್ಜಿಗೆ, ಕೋಸಂಬರಿ, ರಸಾಯನ, ಸೌತೆಕಾಯಿ, ಮಿಣುಕಿ ಹಣ್ಣು, ಪಾದರಕ್ಷೆ, ಬೀಸಣಿಗೆ, ಛತ್ರಿ ಮೊದಲಾದವುಗಳನ್ನು ದಾನ ನೀಡಿದಾಗ ಮಧುಸೂದನ ಮುದ ನೀಡುವುದರಲ್ಲಿ ಸಂದೇಹವಿಲ್ಲ. ಅದರಲ್ಲೂ ವೈಶಾಖ ಮಾಸದ ಎರಡೂ ದ್ವಾದಶಿಗಳಲ್ಲೂ ಪಾನಕ ಫಲಹಾರಗಳ ವಿಶೇಷ ಸಂತರ್ಪಣೆ ಸ್ವರ್ಗ ಸುಖ ಸಂಪ್ರಾಪ್ತಿಗೂ ಕಾರಣವಾಗಿದೆ. ಅಮೃತ ಪ್ರಾಪ್ತಿಗೆ ಕಾರಣವಾದ ಸಮುದ್ರ ಮಥನ ನಡೆದದ್ದೇ ವೈಶಾಖ ಮಾಸದಲ್ಲಿ. ಇಂತಹ ವೈಭವವಿರುವ ಈ ಮಾಸದಲ್ಲಿ ದ್ರವರೂಪಿ ದಾನವು ಬದುಕನ್ನೇ ಅಮೃತಮಯವನ್ನಾಗಿಸಬಲ್ಲದು. ವೈಶಾಖ ಮಾಸದ ಎರಡೂ ದ್ವಾದಶಿಗಳಲ್ಲೂ ಪಾನಕ ಫಲಹಾರಗಳ ವಿಶೇಷ ಸಂತರ್ಪಣೆ ಸ್ವರ್ಗ ಸುಖ ಸಂಪ್ರಾಪ್ತಿಗೂ ಕಾರಣವಾಗಿದೆ. ಅಮೃತ ಪ್ರಾಪ್ತಿಗೆ ಕಾರಣವಾದ ಸಮುದ್ರ ಮಥನ ನಡೆದದ್ದೇ ವೈಶಾಖ ಮಾಸದಲ್ಲಿ. ಇಂತಹ ವೈಭವವಿರುವ ಈ ಮಾಸದಲ್ಲಿ ದ್ರವರೂಪಿ ದಾನವು ಅಮೃತಮಯವನ್ನಾಗಿಸಬಲ್ಲದು. ಅದೃಷ್ಟದ ಪಗಡೆಯಾಟದ ಈ ಜೀವನದಲ್ಲಿ ನಾವು ಮಾಡಿದ ಪುಣ್ಯದ ದಾಳವೇ ಫಲ ನೀಡುವುದು, ಪವಾಡವನ್ನು ನಡೆಸುವುದು. ಹೀಗಾಗಿ ದಾನ ನೀಡಿ ಭಗವದನುಗ್ರಹದಿಂದ ಭವ್ಯ ಬದುಕು ಸಾಗಿಸಲು ಭಕ್ತರು ಪಣ ತೊಡಬೇಕು. ಇದನ್ನು ವೈಶಾಖ ಹುಣ್ಣಿಮೆಯವರೆಗೂ ಒಂದು ತಿಂಗಳು ಆಚರಿಸುವುದು ಶಾಸ್ತ್ರೀಯ. ಇದೆಲ್ಲವನ್ನು ಮಾಡಿ ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಮಧುಸೂದನಃ ಪ್ರಿಯತಾಂ ಎನ್ನಬೇಕು. ಇವಾಗ ವೈಶಾಖ ಮಾಸದಲ್ಲಿ ಏನೇನ್ ದಾನ ಅನ್ನೋದನ್ನ ತಿಳ್ಕೊಂಡ್ರಿ. ಈಗ ಅಕ್ಷಯ ತೃತೀಯ ಅಂದ್ರೇನು ಅಂತ ಸ್ವಲ್ಪ ತಿಳ್ಕೊಳ್ಳೋಣ ಬನ್ನಿ. ಈಗ ಅಕ್ಷಯ ತೃತೀಯ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋಣ. ವೈಶಾಖ ಮಾಸದ ಶುಕ್ಲ ಪಕ್ಷದ ತೃತೀಯ ದಿವಸವು ತ್ರೇತಾಯುಗದ ಆದಿಯ ದಿನವೆನಿಸಿದ ಪರ್ವಕಾಲ. ಮೂರು ಕಾಲಗಳಲ್ಲೂ ಮುನ್ನಡೆದ ಧರ್ಮದ ಆದಿಯು ದಿನವು ಮಹಾಪುಣ್ಯಕಾಲ. ಯುಗ ಪುರುಷ ರಾಮಚಂದ್ರನ ಅವತಾರದ ಹಿನ್ನೆಲೆ ತ್ರೇತಾಯುಗಕ್ಕಿದ್ದರೆ ಈ ದಿನವಂತೂ ಪರಶುರಾಮ ರೂಪಿ ಪರಮಾತ್ಮನು ಅವತಾರ ಮಾಡಿದ ಪರಮ ಪವಿತ್ರ ದಿನವೆನಿಸಿದೆ. ಇಷ್ಟೆಲ್ಲ ಗರಿಮೆಯೊಡನೆ ಕಿರೀಟ ಪ್ರಾಯವೆನಿಸಿದ ಮತ್ತೊಂದು ಮಹಿಮೆಯು ಈ ದಿನಕ್ಕಿದೆ. ಬ್ರಹ್ಮದೇವರು ತಾವೇ ಸೃಷ್ಟಿಸಿದ ಮನುಕುಲಕ್ಕೆ ಧರ್ಮಾಚರಣೆ, ನೀತಿ ನಿಯಮಗಳನ್ನು, ಶಾಸ್ತ್ರದ ವಿಧಿಗಳನ್ನು ವಿಧಿವತ್ತಾಗಿ ಉದ್ಘೋಷಿಸಿದ ಉತ್ತಮ ಪರ್ವಕಾಲ ಇದಾಗಿದೆ. ಹೀಗಾಗಿ ಇಂದು ಆಚರಿಸಿದ ಪುಣ್ಯಕರ್ಮಗಳು ಅಕ್ಷಯ ಫಲ ನೀಡುವುದೆಂಬ ವರವಿರುವುದರಿಂದಲೇ ಇದನ್ನು ಅಕ್ಷಯ ತೃತೀಯ ಎನ್ನುತ್ತಾರೆ. ಒಮ್ಮೆ ಬಲಿರಾಜನಿಂದ ಸೋತ ಇಂದ್ರನು ಮೇರು ಪರ್ವತದಲ್ಲಿ ಮರೆಯಾಗಿ ಕುಳಿತಿದ್ದನು. ಆಗ ದೇವತೆಗಳು ಬೃಹಸ್ಪತ್ಯಾಚಾರ್ಯರ ನಿರ್ದೇಶನದಂತೆ ಇಂದ್ರನನ್ನು ಕರೆಸಿ ಈ ಅಕ್ಷಯ ತೃತೀಯದಂದು ಸ್ನಾನ, ದಾನ, ಜಪ ಮೊದಲಾದ ಮಂಗಳ ಕಾರ್ಯಗಳನ್ನು ಒಟ್ಟಾಗಿ ಮಾಡಿದರಂತೆ. ಇಂದು ಮಾಡಿದ ಕರ್ಮದ ನಿಮಿತ್ತದಿಂದ ಆತ ಅಕ್ಷಯ ಫಲವನ್ನು ಪಡೆದು ಪದವಿಯನ್ನು ಏರಿ ಪರಮಾತ್ಮನ ಪ್ರೀತಿಗೂ ಪಾತ್ರನಾದನು ಅಂತ ಸ್ಕಾಂದ ಪುರಾಣದಲ್ಲಿ ಹೇಳಿದ್ದಾರೆ. ಅಲ್ಲಿನ ದೇವತೆಗಳ ವಿಜಯದಂತೆ ನಮ್ಮ ದೈವೀಕಾರದ ಆರಂಭ ಆರಾಧನೆ ಇಂದು ಅನಂತ ಫಲ ನೀಡುತ್ತದೆ. ಅಕ್ಷಯ ತೃತೀಯದಂದು ದೇವರ ದರ್ಶನ ಆರಾಧನೆಗಳನ್ನು ಪ್ರತಿ ವರ್ಷವೂ ಕೈಗೊಂಡು ಅಧಿಕ ಅಭಿವೃದ್ಧಿ ಸಾಧಿಸಿದ ಕುಟುಂಬಗಳ ಅನಂತ ಉದಾಹರಣೆಗಳು ಸಂಪ್ರದಾಯದಲ್ಲಿ ಸೇರಿ ಹೋಗಿವೆ. ವೈಶಾಖ ಮಾಸವು ಸೆಕೆ, ಧಗೆ, ಬಿಸಿಲುಗಳಿಂದ ಬೆವರಿಳಿದು ನಮ್ಮನ್ನು ಬೆಂಡಾಗಿಸುವ ತಾಪಕವಾದ ಮಾಸ. ಇಂದು ಈ ಮಾಸದಲ್ಲಿ ತಂಪೆಷ್ಟಾದರೂ ಸಾಲದು. ಈ ತಂಪು ಕೃತಕ ಕೂಲರ್ ಆಗದೆ ದೈವಿಕವಾಗಿ ದೇವರುಗಳಿಂದಲೇ ಆದರೆ ಎಷ್ಟು ಚೆನ್ನ. ಆದ್ದರಿಂದ ಪುಣ್ಯವು ತುಷ್ಟಿಯು ಪುಷ್ಟಿಯು ಆಗುವುದಲ್ಲವೇ? ಹೀಗಾಗಿ ದೇವರ ಪ್ರತಿಮೆಗಳಿಗೆ, ಸಾಲಿಗ್ರಾಮಗಳಿಗೆ ಗಂಧವನ್ನು ಸಂಪೂರ್ಣವಾಗಿ ಲೇಪಿಸುವುದು, ಗಂಧೋದಕದಲ್ಲೇ ಹೆಚ್ಚು ಕಾಲ ಮುಳುಗಿಸಿರುವುದು, ಪೂಜಿತವಾದ ಪ್ರತಿಮೆಯನ್ನು ನೋಡುತ್ತಾ ಆನಂದಿಸುವುದು, ಮರುದಿನ ಆ ಗಂಧವನ್ನು ಮೈಗೆ ಪೂಸಿಕೊಳ್ಳುವುದು ಪರಮ ಪುಣ್ಯಪದ. ಹೀಗಾಗಿ ಗಂಧಾರ್ಪಣೆ ತದ್ದರ್ಶನಗಳು ಮೋಕ್ಷದ ಮಹಾದ್ವಾರಗಳೇ ಹೌದು. ರಾಘವೇಂದ್ರರ ವೃಂದಾವನಗಳಲ್ಲಿಯೂ ಈ ದಿನ ಅದನ್ನು ಕಾಣಬಹುದು. ಅವರನ್ನು ಅಂದು ತಂಪಾಗಿಡುವ ನಮ್ಮ ಸಾಹಸದ ಹಿಂದೆ ವರ್ಷವೆಲ್ಲ ನಾವು ತಂಪಾಗಿಯೇ ಇರಬಹುದಾದ ದಿವ್ಯ ರಹಸ್ಯ ಅಡಗಿದೆ. ತಂಪು ಕಂಪುಗಳಿಂದೊಡಗೂಡಿದ ಮಲ್ಲಿಗೆಯ ಸರಮಾಲೆಯಿಂದಲೇ ರಂಗನಾಥನ ಉತ್ಸವ ಮೂರ್ತಿಗೆ ಹೂವಿನ ಕಿರೀಟ, ಹೂವಿನ ಶಾಲುಗಳನ್ನೇ ಅರ್ಪಿಸುವ ಸಂಭ್ರಮ ಅತೀ ಮನೋಹರ. ತಂಪಾದ ಸುಮಧುರ ಅಪ್ಪಟ ರುಚಿಯಿಂದ ಕೂಡಿದ ಪಾನಕವನ್ನು ಅಂದು ಶ್ರೀರಂಗದಲ್ಲಿ ರಂಗನಾಥನಿಗೆ ಅರ್ಪಿಸುವರು. ಮಗದೊಂದು ಪೂಜ್ಯರು ಮರೆಯಲಾಗದ ಗರಿಮೆ ಇದಕ್ಕಿದೆ. ವಾದೀಂದ್ರರು ಗುರುಗಣಸ್ತವನವನ್ನು ಈ ದಿನದಿಂದೇ ಮಂತ್ರಾಲಯ ಗುರು ಸಾರ್ವಭೌಮರಿಗೆ ಭಕ್ತಿ ಭಾವದಿಂದ ಸಮರ್ಪಿಸಿದ್ದೆಂದು ಅವರ ಭಕ್ತಿ ಭಾವಗಳಿಗೆ ಪುಳಕಿತರಾಗಿ ರಾಘವೇಂದ್ರರು ವೃಂದಾವನ ಸಮೇತವೇ ತಲೆದೂಗಿ ವಾದೀಂದ್ರರ ಕೀರ್ತಿಯನ್ನು ಅನೇಕ ತಲೆಮಾರುಗಳಲ್ಲಿ ತನಕ ಹಬ್ಬಿಸಿ ಅನಂತ ಫಲ ನೀಡಿದ್ದು ಅಕ್ಷಯ ತೃತೀಯ ಮಹಿಮೆಯೇ ಆಗಿದೆ. ಹೀಗಾಗಿ ಅಂದು ಗಂಧಲೇಪಿತ ಗುರುರಾಜರ ದರ್ಶನ, ಹರಿಯ ದರ್ಶನ ಪರಮ ಮಂಗಳಕರ. ಇಂದಿನ ಶುಭ ದಿನದಂದೇ ತುಷ್ಟಿ ಪುಷ್ಟಿಯನ್ನು ನೀಡುವ ಗೋಧಿಯು ಉತ್ಪತ್ತಿಯು ಆಯಿತು. ಹೀಗಾಗಿ ಇಂದು ಜವೆಗೋಧಿಯ ಹೋಮ, ಬ್ರಾಹ್ಮಣರಿಗೆ ಜವೆಗೋಧಿ ಅಂದ್ರೆ ಬಾರ್ಲಿಯ ದಾನ. ಆದ್ದರಿಂದಲೇ ಮಾಡಿದ ಪಾಯಸದ ನಿವೇದನೆ ಅತ್ಯಂತ ಸಕಾಲಿಕ. ನಂಬಿಕೆಯ ಪಥದಲ್ಲಿ ನಮ್ಮನ್ನು ನಡೆಸಿದ, ನಮಗೆ ಜನ್ಮ ನೀಡಿದ ಪಿತೃಗಳನ್ನು ಮರೆಯಲಾದೀತೆ? ಅವರು ಹಾಕಿದ ದಾರಿಯಲ್ಲಿ ಅನುಸರಿಸಿ ಅಕ್ಷಯ ಫಲ ಪಡೆಯುತ್ತಿರುವ ನಾವು ಅವರನ್ನು ಮರೆಯಲಾಗದು. ಈ ಸಾಹಸದಲ್ಲಿ ಅವರ ಪಾಲು ಇದೆ. ಹೀಗಾಗಿ ಗಂಧೋದಕ ತಿಲಗಳಿಂದ ಮಿಶ್ರವಾದ ನೀರುಳ್ಳ ತಂಬಿಗೆ ಅವರು ಹಾಕಿದ ದಾರಿಯಲ್ಲಿ ಅನುಸರಿಸಿ ಅಕ್ಷಯ ಫಲ ಪಡೆಯುತ್ತಿರುವ ನಾವು ಅವರನ್ನು ಮರೆಯಲಾಗದು. ಈ ಸಾಹಸದಲ್ಲಿ ಅವರ ಪಾಲು ಇದೆ. ಹೀಗಾಗಿ ಗಂಧೋದಕ ತಿಲಗಳಿಂದ ಮಿಶ್ರವಾದ ನೀರುಳ್ಳ ತಂಬಿಗೆ ಅಥವಾ ಕೊಡವನ್ನು ಹಿರಿಯರು ಪ್ರೀತರಾಗಲಿ, ಇಂದು ಅಕ್ಷಯವಾಗಲಿ, ಅವರ ಹಾರೈಕೆ ಸಿಗಲಿ ಎಂದು ಬಯಸಿ ಬ್ರಾಹ್ಮಣರಿಗೆ ಅಕ್ಷಯ ತೃತೀಯದಂದು ದಾನ ನೀಡಬೇಕು. ಹೀಗೆ ಅನುಸಂಧಾನವಿರುತ್ತಾ ಕೆಳಗಿನ ಶ್ಲೋಕ ಹೇಳಿಕೊಂಡು ದಾನ ನೀಡಬೇಕು. ಆ ಕೆಳಗಿನ ಶ್ಲೋಕದ ಅರ್ಥ ಈ ರೀತಿ ಇದೆ. ಬ್ರಹ್ಮ ವಿಷ್ಣು ಶಿವಾತ್ಮಕವಾದ ಈ ಧರ್ಮಪಟವನ್ನು ನಾನು ನೀಡುವೆನು, ನನ್ನೆಲ್ಲ ಅಭಿಲಾಷೆಗಳು ಈಡೇರಲಿ. ಇಂತಹ ಕೊಡದ ದಾನದಿಂದ ಪಿತೃಗಳು ಪಿತಾಮಹರು ಸಹ ಪ್ರೀತರಾಗಲಿ. ಗಂಧೋದಕ ಎಳ್ಳುಗಳಿಂದೊಳಗೂಡಿದ ಹಣ್ಣಿನಿಂದಲೂ ಸೇರಿದ ಸ್ನಾನದ ಕುಂಭವನ್ನು ನೀಡುತ್ತಿರುವೆ, ಇದರ ಫಲ ಅಕ್ಷಯವಾಗಲಿ. ಹೀಗೆನ್ನುತ್ತಾ ದಾನ ನೀಡಬೇಕು. ಇಷ್ಟೇ ಏಕೆ, ಇದರ ಹೆಗ್ಗಳಿಕೆ ಮತ್ತೊಂದು ಹಿನ್ನೆಲೆ ಇದೆ. ಇಂದಿನ ಶುಭ ದಿನದಂದೇ ಪರಮ ಪವಿತ್ರಳಾದ ಸೀತಾದೇವಿಯು ಅಗ್ನಿ ಪರೀಕ್ಷೆಯಿಂದ ಬಾಹ್ಯವಾಗಿಯೂ ಪರಿಶುದ್ಧತೆಯನ್ನು ಪ್ರಕಟಪಡಿಸಿತ್ತು. ಸದಾ ಪರಿಶುದ್ಧಳಾದ ಆಕೆ ಸಾಮಾನ್ಯರಿಗೂ ತನ್ನ ಪವಿತ್ರತೆಯನ್ನು ಪುನಃ ಪ್ರಕಟಪಡಿಸಿದ್ದರಿಂದ ಸಾಮಾನ್ಯರಿಗೂ ಪುಣ್ಯ ಫಲಿಸುವ ಪರ್ವಕಾಲವೇ ಅಕ್ಷಯ ತೃತೀಯ ಆಗಿದೆ. ಸದಾ ಪರಿಶುದ್ಧಳ ಪುನಃ ಪರಿಶುದ್ಧತೆ, ಸದಾ ಸಂಪಾದಿಸಬೇಕಾದ ಜ್ಞಾನವನ್ನು ಪುನಃ ಸಂಪಾದಿಸುವ ಜ್ಞಾನ ಯಜ್ಞದ ಪ್ರತೀಕವೂ ಆಗಿದೆ. ಒಟ್ಟಿನಲ್ಲಿ ಸ್ನಾನ, ದಾನ, ಧ್ಯಾನ, ಚಂದನ ಲೇಪಿತ ಮೂರ್ತಿ ದರ್ಶನ, ಜ್ಞಾನ ಇವುಗಳಿಂದ ಅಕ್ಷಯ ತೃತೀಯ ಅನಂತ ಫಲದಾಯಕವಾಗುವ ಸಾಧಕರ ಸುಗ್ಗಿಯ ಕಾಲ. ಇಂದು ಪಾರಾಯಣ ಪೂಜೆಗಳು ಫಲದಾಯಕವೆಂದು ಪ್ರತ್ಯೇಕ ಹೇಳಬೇಕೇ? ಎಲ್ಲ ಹಬ್ಬಗಳು ಊಟದೊಂದಿಗೆ ಮುಕ್ತಾಯವಾದರೆ ಇದು ಸಂಜೆಗೂ ಪುಣ್ಯದ ಬೀಜವನ್ನಿಟ್ಟು ವಿಜಯಗೊಳಿಸುತ್ತದೆ. ಇಷ್ಟು ಇವಾಗ ಅಕ್ಷಯ ತದಿಗೆ ಬಗ್ಗೆ ನಾವು ತಿಳ್ಕೊಂಡ್ವಿ, ಅಕ್ಷಯ ತೃತೀಯ ಬಗ್ಗೆ ನಾವು ತಿಳ್ಕೊಂಡ್ವಿ. ಅಕ್ಷಯ ತೃತೀಯ ದಿವಸನೇ ಸಾಯಂಕಾಲ ಪರಶುರಾಮ ಜಯಂತಿ, ಅದ್ರ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋಣ. ಅಕ್ಷಯ ತೃತೀಯದ ಸಂಜೆಯ ಸಮಯ ಪರಶುರಾಮ ದೇವರ ಅವತಾರದ ಮಂಗಳ ಮುಹೂರ್ತವಾಗಿದೆ. ಅಂದು ಪರಶುರಾಮ ದೇವರ ಪೂಜೆಯನ್ನು ಮಾಡಿ ಸಂಜೆ ಅವರ ಅನುಗ್ರಹ ಪಡೆಯಲು ಅವರಿಗೆ ಅರ್ಘ್ಯ ನೀಡಬೇಕು. ಹಣ್ಣನ್ನು, ಹೂವು, ದಕ್ಷಿಣೆಗಳನ್ನು ಬೊಗಸೆಯಲ್ಲಿಟ್ಟುಕೊಂಡು ನೀರನ್ನು ತುಂಬಿಸಿಕೊಂಡು ಕೆಳಗಿನ ಮಂತ್ರ ಹೇಳುತ್ತಾ ಅರ್ಘ್ಯ ನೀಡಬೇಕು. ಈ ಅರ್ಘ್ಯ ಮಂತ್ರನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕ್ತೀನಿ. ಅದರ ಅರ್ಥ ಹೀಗಿದೆ: ಜಮದಗ್ನಿಯ ಮಗನಾಗಿ ಕ್ಷತ್ರಿಯರ ತರಿದ ವೀರನಾದ ಪರಮಾತ್ಮನೇ, ನಿನಗೆ ಅರ್ಘ್ಯ ನೀಡುವೆ, ಸ್ವೀಕರಿಸು, ಪ್ರೀತನಾಗು. ಇದಿಷ್ಟು ಪರಶುರಾಮ ಜಯಂತಿ ವಿಚಾರ ಆಯ್ತು. ಮತ್ತೆ ಅಕ್ಷಯ ತೃತೀಯ ದಿವಸನೇ ಶ್ರೀ ವಿದ್ಯಾಧಿರಾಜ ತೀರ್ಥರ ಪುಣ್ಯ ದಿನ. ವೈಶಾಖ ಶುದ್ಧ ತೃತೀಯ ದಿನವು ವಿದ್ಯಾಧಿರಾಜ ತೀರ್ಥರ ಆರಾಧನೆಯ ದಿನವಾಗಿದ್ದು ಇವರ ವೃಂದಾವನ ಯರಗೋಳದಲ್ಲಿದೆ. ಇವಾಗ ನೀವೆಲ್ಲ ಕೇಳಿಸ್ಕೊಂಡ್ರಲ್ಲ ಎಷ್ಟು ಚೆನ್ನಾಗಿತ್ತು ವಿಚಾರ. ಮತ್ತೆ ಅಕ್ಷಯ ತೃತೀಯ ಯಾವತ್ತು ಅಂದ್ರೆ ಶುಭ ದೇವ್ರ ಸ್ಮರಣೆ ಹೆಚ್ಚು ಹೆಚ್ಚು ಮಾಡ್ಬೇಕು. ಅವತ್ತು ದೇವತಾ ಕಾರ್ಯ ಜಾಸ್ತಿ ಮಾಡ್ಬೇಕು. ನೀವು ಜಾಸ್ತಿ ಮಾಡಷ್ಟು ಅಕ್ಷಯ ಆಗತ್ತೆ, ಜಾಸ್ತಿ ಆಗತ್ತೆ. ಒಳ್ಳೊಳ್ಳೆ ಕೆಲಸ ಮಾಡ್ಬೇಕು. ಆಮೇಲೆ ಇವತ್ತಿಂದ ನಾನು ಹೇಳಿದ್ನಲ್ವಾ ವೈಶಾಖ ಮಾಸ ಪ್ರಾರಂಭ ಅಂತ, ನೀವು ವೆಂಕಟೇಶ ಕಲ್ಯಾಣ ಹೇಳ್ಬೇಕು, ಗೊತ್ತಾಯ್ತಾ? ಒಂದು ವಾದಿರಾಜರು ಮಾಡಿರೋದು, ಮತ್ತೆ ಪುರಂದಾಸರು ಮಾಡಿರೋದು ಶ್ರೀನಿವಾಸ ಕಲ್ಯಾಣ ಹೇಳ್ಬೇಕು. ಇವತ್ತಿಂದ ಒಂದು ತಿಂಗಳು ಹೇಳ್ಬೇಕು, ಮರಿಬಾರ್ದು. ನಾನು ಮುಂದೆ ಮುಂದೆ ಅದನ್ನ ವಿಡಿಯೋದಲ್ಲಿ ಹಾಕ್ತೀನಿ. ಮತ್ತೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅನ್ಕೊಂಡಿದೀನಿ. ಮತ್ತೆ ಮರಿಬೇಡಿ, ವೈಶಾಖ ಅಕ್ಷಯ ತೃತೀಯ ದಿವಸ ಜಾಸ್ತಿ ನೀವು ಒಳ್ಳೆ ಕೆಲಸ ಮಾಡ್ಬೇಕು, ಹೆಚ್ಚು ದೇವ್ರ ಕೆಲಸ ಮಾಡಿ, ಮರಿಬೇಡಿ, ಅಕ್ಷಯ ಆಗತ್ತೆ. ಮತ್ತೆ ಮುಂದಿನ ವಿಚಾರ ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ಹರೇ ಶ್ರೀನಿವಾಸ.